ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಮಂಡ್ಯದ KRSನಲ್ಲಿ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿಯವರ ಹೇಳಿಕೆ. ನಮ್ಮ ಸಿಎಂ ಯಾವ ಒತ್ತಡಕ್ಕೂ ಮಣಿಯುವುದಿಲ್ಲ. ಆತ್ಮೀಯತೆ ಇದ್ದ ಮಾತ್ರಕ್ಕೆ ತಪ್ಪು ಮಾಡಲ್ಲ ಅಂತ ಇಲ್ಲ. ಉದ್ದೇಶಪೂರ್ವಕವೋ, ಆಕಸ್ಮಿಕವೋ ಗೊತ್ತಿಲ್ಲ. ಈ ಪ್ರಕರಣದ ತೀರ್ಮಾನ ಕೋರ್ಟ್ ಮಾಡಲಿದೆ. ಪ್ರಾಮಾಣಿಕ ತನಿಖೆ ನಡೆಸಿ ಕ್ರಮವಹಿಸಲು ಸರ್ಕಾರ ಬದ್ಧವಾಗಿದೆ. ಕಲಾವಿದ ಅಂದ ಮೇಲೆ ಎಲ್ಲರ ಜೊತೆ ಸ್ನೇಹ, ಪರಿಚಯ ಇರುತ್ತದೆ. ಆದರೆ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇ ಬೇಕು. ಯಾವ ಮಂತ್ರಿಯೂ ಇದರಲ್ಲಿ ಮಧ್ಯಪ್ರವೇಶ ಮಾಡಿಲ್ಲ.
ಕೆಲ ಸಚಿವರುಗಳು ಒತ್ತಡ ಹಾಕ್ತಿದ್ದಾರೆ ಸಿಎಂ ಮೇಲೆ ದರ್ಶನ್ ದರ್ಶನ್ ಅವ್ರ ವಿಚಾರದಲ್ಲಿ ಬಚಾವ್ ಮಾಡೋದಕ್ಕೆ ಕೆಲ ಸಚಿವರು ಒತ್ತಡ ಹಾಕ್ತಿದ್ದಾರೆ ಅಂತ.
ಏನ ಇಲ್ಲ, ನನಗೆ ಗೊತ್ತು ನನಗೆ ಗೊತ್ತಿದ್ದಂಗೆ ಯಾವ ಒತ್ತಡನೂ ಯಾವ ಇದು ಬಂದಿಲ್ಲ. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಒತ್ತಡಕ್ಕೆ ಮಣಿಯೋರು ಅಲ್ಲ. ಬಟ್ ಇದೆಲ್ಲ ಏನಾಗುತ್ತೆ, ಲೀಗಲ್ ಆ್ಯಕ್ಷನ್. ಸೊ ಯಾರಿಗೇನೇ ಆತ್ಮೀಯತೆ ಇರ್ಬೋದು, ಈಗ ಆತ್ಮೀಯತೆ ಇದ್ದರೆ ತಪ್ಪೇ ಮಾಡಲ್ಲ ಅಂತಲ್ಲ, ಆತ್ಮೀಯತೆ ಬೇರೆ, ವಿಶ್ವಾಸ ಬೇರೆ. ಸೊ ಇವೆಲ್ಲ ಇನ್ಸಿಡೆಂಟ್ಗಳು ಆಕಸ್ಮಿಕ ಆಯಿತು ಅಥವಾ ಪರ್ಪಸ್ಲಿ ಆಯಿತು, ಇದನ್ನು ತೀರ್ಮಾನ ಕೋರ್ಟಲ್ಲಾಗುತ್ತೆ. ಸೊ ಈಗ ಒಂದು ಕಡೆ ಪೊಲೀಸು ತನಿಖೆ ಮಾಡ್ತಾರೆ, ತನಿಖೆ ಸಬ್ಮಿಟ್ ಮಾಡ್ತಕ್ಕಂಥದ್ದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಇವೆರಡರ ಮಧ್ಯದಲ್ಲಿ ನಡೆಯುತ್ತೆ, ಎಸ್ ಐ ಟಿ ಇದೆ. ಸೊ ಅದರಿಂದ ಈ ವಿಚಾರದಲ್ಲಿ ಸುಮ್ಮನೆ ನನಗೆ ಗೊತ್ತಿಲ್ಲ, ನೀವು ಏನು ಮಾಡ್ತಾಯಿದ್ದೀರಾ, ಎಲ್ಲ ವಿಚಾರನೂ ಬಿಟ್ಬಿಡ್ತೀರಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ. ಈಗ ಪ್ರಜ್ವಲ್ ರೇವಣ್ಣಂದಾಯಿತು, ಈಗ ಅದು ಯಾವುದೋ ಇದು ಸ ಎಂಥದ್ದು ಗೌಡ ಇವ ನಮ್ಮ ರಾಜ್ಕುಮಾರ್ ಮೊಮ್ಮಗಂದು ಇದು ಇಶ್ಯೂ ಆಯಿತು, ಈಗ ಇದಾಯಿತು. ಇದನ್ನು ಜನರಿಗೆ ತಿಳಿಸಿ, ಬೇಡ ಅಂತ ಹೇಳಲ್ಲ. ಆದರೆ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತು ದಿವಸ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೊಡಿತೀರಾ, ಅದು ನಿಮ್ಗೆ ಒಳ್ಳೇದು.
ಕೇಸ್ ಮುಚ್ಚೋಗುತ್ತಲ್ಲ ಸರ್, ಪದೇ ಪದೇ ತೋರಿಸ್ತಿಲ್ಲ ಅಂದ್ರೆ? ಅದು ಹೈ ಪ್ರೊಫೈಲ್ ಕೇಸ್ ಅಲ್ಲ ಸರ್.
ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಕೇಸು ನೀವು ತೋರಿಸೋದ್ರಿಂದ ಮುಂದುವರಿಯುತ್ತೆ ಮುಚ್ಚುತ್ತೆ ಅನ್ನೋ ತಪ್ಪು.
ಅಲ್ಲ, ಅದ್ ನಿಜ ಸರ್.
ಕೇಸು ಏನು ಕ್ರಮ ಆಗಬೇಕು, ಕೇಸ್ ಏನು ಎನ್ಕ್ವೈರಿ ಆಗಬೇಕು, ನೂರಕ್ಕೆ ನೂರಷ್ಟು ನಮ್ಮ ಸರ್ಕಾರ ಬದ್ಧವಾಗಿದೆ, ಎನ್ಕ್ವೈರಿ ಆಗುತ್ತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ವೈಯಕ್ತಿಕವಾಗಿ ಎಲ್ರಿಗೂ ಕಲಾವಿದ ಅಂದರೆ ಎಲ್ರಿಗೂ ಬೇಕಾದವರು, ಎಲ್ರಿಗೂ ಪರಿಚಯ ಇರ್ತಾರೆ, ಎಲ್ರಿಗೂ ಪ್ರೀತಿ ವಿಶ್ವಾಸ ಇರುತ್ತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈಗ.